ನಿಮ್ಮ ಕಣ್ಣುಗಳು ಸುಧಾರಿಸುವವರೆಗೆ ಪ್ರತಿದಿನ ಈ ಅಫರ್ಮೇಷನ್ಸನ್ನು ಕೇಳಿಸಿಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಮುಚ್ಚಿಕೊಳ್ಳಿ. ಶುರು ಮಾಡೋಣ. ನಾನು ರಿಪೇರಿ ಮಾಡುವ ಮತ್ತು ಪರಿಪೂರ್ಣಗೊಳಿಸುವ ದೃಷ್ಟಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನಾನು ರಿಪೇರಿ ಮಾಡುವ ಮತ್ತು ಪರಿಪೂರ್ಣಗೊಳಿಸುವ ದೃಷ್ಟಿಯಿಂದ ಆಶೀರ್ವದಿಸಲ್ಪಟ್ಟಿದ್ದೇನೆ. ನನಗೆ ಉತ್ತಮ ದೃಷ್ಟಿಯಿದೆ ಮತ್ತು ನನ್ನ ದೃಷ್ಟಿ ಸುಧಾರಿಸುತ್ತಿದೆ ಎಂದು ನಾನು ಸ್ಪಷ್ಟವಾಗಿ ನೋಡುತ್ತೇನೆ. ನನಗೆ ಉತ್ತಮ ದೃಷ್ಟಿಯಿದೆ ಮತ್ತು ನನ್ನ ದೃಷ್ಟಿ ಸುಧಾರಿಸಿದೆ ಎಂದು ನಾನು ಸ್ಪಷ್ಟವಾಗಿ ನೋಡುತ್ತೇನೆ. ನನ್ನ ಆಪ್ಟಿಕಲ್ ನರಗಳು ಮತ್ತು ದೃಶ್ಯ ವ್ಯವಸ್ಥೆಯ ಎಲ್ಲ ಪ್ರದೇಶಗಳನ್ನು ಶುದ್ಧೀಕರಿಸಲು ಮತ್ತು ಬಲಪಡಿಸಲು ನಾನು ಹೀಲಿಂಗ್ ಎನರ್ಜಿ ಕಳುಹಿಸುತ್ತೇನೆ. ನನ್ನ ಆಪ್ಟಿಕಲ್ ನರಗಳು ಮತ್ತು ದೃಶ್ಯ ವ್ಯವಸ್ಥೆಯ ಎಲ್ಲ ಪ್ರದೇಶಗಳನ್ನು ಶುದ್ಧೀಕರಿಸಲು ಮತ್ತು ಬಲಪಡಿಸಲು ನಾನು ಹೀಲಿಂಗ್ ಎನರ್ಜಿ ಕಳುಹಿಸುತ್ತೇನೆ. ನನ್ನ ದೃಷ್ಟಿಯನ್ನು ತೆರವುಗೊಳಿಸುವುದು ನಾನು ಅಂದುಕೊಂಡಿದ್ದಕ್ಕಿಂತ ಸುಲಭವಾಗಿದೆ. ನನ್ನ ದೃಷ್ಟಿಯನ್ನು ತೆರವುಗೊಳಿಸುವುದು ನಾನು ಅಂದುಕೊಂಡಿದ್ದಕ್ಕಿಂತ ಸುಲಭವಾಗಿದೆ. ನಾನು ಸ್ಪಷ್ಟವಾಗಿ ನೋಡುತ್ತೇನೆ. ಈಗ ನನ್ನ ದೃಷ್ಟಿ ಪರಿಪೂರ್ಣವಾಗಿದೆ. ನಾನು ಸ್ಪಷ್ಟವಾಗಿ ನೋಡುತ್ತೇನೆ. ಈಗ ನನ್ನ ದೃಷ್ಟಿ ಪರಿಪೂರ್ಣವಾಗಿದೆ. ಕನ್ನಡಕವಿಲ್ಲದೆ ನನ್ನ ಕಣ್ಣುಗಳು ಚೆನ್ನಾಗಿ ಕೆಲಸ ಮಾಡುತ್ತವೆ. ಕನ್ನಡಕವಿಲ್ಲದೆ ನನ್ನ ಕಣ್ಣುಗಳು ಚೆನ್ನಾಗಿ ಕೆಲಸ ಮಾಡುತ್ತವೆ. ನಾನು ನನ್ನ ಕಣ್ಣುಗಳಿಗೆ ಕೃತಜ್ಞನಾಗಿದ್ದೇನೆ ಮತ್ತು ಪ್ರತಿದಿನ ನನ್ನ ಕಣ್ಣುಗಳಿಗೆ ಪ್ರೀತಿ ಮತ್ತು ಕೃತಜ್ಞತೆಯನ್ನು ಕಳುಹಿಸುತ್ತೇನೆ. ನಾನು ನನ್ನ ಕಣ್ಣುಗಳಿಗೆ ಕೃತಜ್ಞನಾಗಿದ್ದೇನೆ ಮತ್ತು ಪ್ರತಿದಿನ ನನ್ನ ಕಣ್ಣುಗಳಿಗೆ ಪ್ರೀತಿ ಮತ್ತು ಕೃತಜ್ಞತೆಯನ್ನು ಕಳುಹಿಸುತ್ತೇನೆ. ನನ್ನ ಕಣ್ಣುಗಳು ಶಾಂತವಾಗಿವೆ. ನನ್ನ ಕಣ್ಣುಗಳು ಶಾಂತವಾಗಿವೆ.
ನನ್ನ ಕಣ್ಣುಗಳು ಬಲವಾಗಿವೆ. ನನ್ನ ಕಣ್ಣುಗಳು ಬಲವಾಗಿವೆ. ನನ್ನ ದೃಷ್ಟಿ ತೀಕ್ಷ್ಣವಾಗಿದೆ. ನನ್ನ ದೃಷ್ಟಿ ತೀಕ್ಷ್ಣವಾಗಿದೆ. ನನ್ನ ಕಣ್ಣುಗಳು ಆಯಾಸದಿಂದ ಮುಕ್ತವಾಗಿವೆ. ನನ್ನ ಕಣ್ಣುಗಳು ಆಯಾಸದಿಂದ ಮುಕ್ತವಾಗಿವೆ. ನಾನು ನನ್ನ ಕಣ್ಣುಗಳ ಸುತ್ತಲಿನ ಒತ್ತಡವನ್ನು ಬಿಡುಗಡೆ ಮಾಡುತ್ತಿದ್ದೇನೆ. ನಾನು ನನ್ನ ಕಣ್ಣುಗಳ ಸುತ್ತಲಿನ ಒತ್ತಡವನ್ನು ಬಿಡುಗಡೆ ಮಾಡುತ್ತಿದ್ದೇನೆ. ನನ್ನ ಮುಖದ ಸ್ನಾಯುಗಳು ಸಡಿಲಗೊಂಡಿವೆ. ನನ್ನ ಮುಖದ ಸ್ನಾಯುಗಳು ಸಡಿಲಗೊಂಡಿವೆ. ನಾನು ನನ್ನ ಕಣ್ಣುಗಳನ್ನು ಗುಣಪಡಿಸುತ್ತಿದ್ದೇನೆ. ನಾನು ನನ್ನ ಕಣ್ಣುಗಳನ್ನು ಗುಣಪಡಿಸುತ್ತಿದ್ದೇನೆ. ನಾನು ಈಗ ನನ್ನ ಕಣ್ಣುಗಳಿಗೆ ಗುಣಪಡಿಸುವ ಶಕ್ತಿಯನ್ನು ಕಳುಹಿಸುತ್ತಿದ್ದೇನೆ. ನಾನು ಈಗ ನನ್ನ ಕಣ್ಣುಗಳಿಗೆ ಗುಣಪಡಿಸುವ ಶಕ್ತಿಯನ್ನು ಕಳುಹಿಸುತ್ತಿದ್ದೇನೆ. ನನ್ನ ಕಣ್ಣುಗಳು ಸುಲಭವಾಗಿ ಕೇಂದ್ರೀಕರಿಸುತ್ತವೆ. ನನ್ನ ಕಣ್ಣುಗಳು ಸುಲಭವಾಗಿ ಕೇಂದ್ರೀಕರಿಸುತ್ತವೆ. ನನಗೆ ಸ್ಪಷ್ಟ ದೃಷ್ಟಿಯಿದೆ. ನನಗೆ ಸ್ಪಷ್ಟ ದೃಷ್ಟಿಯಿದೆ. ನನ್ನ ದೃಷ್ಟಿ ಸಹಜವಾಗಿಯೇ ಸುಧಾರಿಸುತ್ತಿದೆ. ನನ್ನ ದೃಷ್ಟಿ ಸಹಜವಾಗಿಯೇ ಸುಧಾರಿಸುತ್ತಿದೆ. ನನ್ನ ದೃಷ್ಟಿ ಸ್ವಾಭಾವಿಕವಾಗಿ ಮತ್ತು ಸುಲಭವಾಗಿ ಚುರುಕಾಗುತ್ತದೆ. ನನ್ನ ದೃಷ್ಟಿ ಸ್ವಾಭಾವಿಕವಾಗಿ ಮತ್ತು ಸುಲಭವಾಗಿ ಚುರುಕಾಗುತ್ತದೆ. ನಾನು ನನ್ನ ಕಣ್ಣುಗಳನ್ನು ನೋಡಿಕೊಳ್ಳುತ್ತೇನೆ. ನಾನು ನನ್ನ ಕಣ್ಣುಗಳನ್ನು ನೋಡಿಕೊಳ್ಳುತ್ತೇನೆ. ನನ್ನ ಕಣ್ಣುಗಳು ಸ್ವಾಭಾವಿಕವಾಗಿ ಬಲವಾಗಿರುತ್ತವೆ ಮತ್ತು ಆರೋಗ್ಯವಾಗಿರುತ್ತವೆ. ನನ್ನ ಕಣ್ಣುಗಳು ಸ್ವಾಭಾವಿಕವಾಗಿ ಬಲವಾಗಿರುತ್ತವೆ ಮತ್ತು ಆರೋಗ್ಯವಾಗಿರುತ್ತವೆ. ನನ್ನ ಕಣ್ಣುಗಳ ಸುತ್ತಲಿನ ಸ್ನಾಯುಗಳನ್ನು ಸಡಲಿಸುವುದನ್ನು ನಾನು ಆನಂದಿಸುತ್ತೇನೆ. ನನ್ನ ಕಣ್ಣುಗಳ ಸುತ್ತಲಿನ ಸ್ನಾಯುಗಳನ್ನು ಸಡಲಿಸುವುದನ್ನು ನಾನು ಆನಂದಿಸುತ್ತೇನೆ. ನನ್ನ ದೃಷ್ಟಿಯ ಆರೈಕೆಯನ್ನು ನಾನು ಸ್ವಾಭಾವಿಕವಾಗಿ ಮಾಡುತ್ತೇನೆ. ನನ್ನ ದೃಷ್ಟಿಯ ಆರೈಕೆಯನ್ನು ನಾನು ಸ್ವಾಭಾವಿಕವಾಗಿ ಮಾಡುತ್ತೇನೆ. ಪ್ರತಿದಿನ ನನ್ನ ದೃಷ್ಟಿ ಗಮನಾರ್ಹವಾಗಿ ಸುಧಾರಿಸುತ್ತದೆ. ಪ್ರತಿದಿನ ನನ್ನ ದೃಷ್ಟಿ ಗಮನಾರ್ಹವಾಗಿ ಸುಧಾರಿಸುತ್ತಿದೆ.
ಪ್ರತಿದಿನ, ಪ್ರತಿ ಕ್ಷಣ ನನ್ನ ಕಣ್ಣುಗಳಿಗೆ ನಾನು ಧನ್ಯವಾದ ಹೇಳುತ್ತೇನೆ. ಪ್ರತಿದಿನ, ಪ್ರತಿ ಕ್ಷಣ ನಾನು ನನ್ನ ಕಣ್ಣುಗಳಿಗೆ ಧನ್ಯವಾದ ಹೇಳುತ್ತೇನೆ. ನಾನು ಈಗ ನನ್ನ ಕಣ್ಣುಗಳಿಗೆ ಕೃತಜ್ಞತೆಯನ್ನು ತೋರಿಸುತ್ತೇನೆ. ನಾನು ಈಗ ನನ್ನ ಕಣ್ಣುಗಳಿಗೆ ಕೃತಜ್ಞತೆಯನ್ನು ತೋರಿಸುತ್ತೇನೆ. ನನ್ನ ಕಣ್ಣುಗಳು ಎಷ್ಟು ಅಮೂಲ್ಯ ಮತ್ತು ಮೌ ಮೌಲ್ಯಯುತವಾಗಿವೆ ಎಂದು ನನಗೆ ತಿಳಿದಿದೆ. ಆದ್ದರಿಂದ ನಾನು ಅವುಗಳಿಗೆ ಅರ್ಹವಾದ ಧನ್ಯವಾದಗಳನ್ನು ನೀಡುತ್ತೇನೆ. ನನ್ನ ಕಣ್ಣುಗಳು ಎಷ್ಟು ಅಮೂಲ್ಯ ಮತ್ತು ಮೌಲ್ಯ ಮೌಲ್ಯಯುತವಾಗಿವೆ ಎಂದು ನನಗೆ ತಿಳಿದಿದೆ. ಆದ್ದರಿಂದ ನಾನು ಅವುಗಳಿಗೆ ಅರ್ಹವಾದ ಧನ್ಯವಾದಗಳನ್ನು ನೀಡುತ್ತೇನೆ. ಕನ್ನಡಕವಿಲ್ಲದೆ ನಾನು ಸ್ಪಷ್ಟವಾಗಿ ನೋಡಬಲ್ಲೆ. ಕನ್ನಡಕವಿಲ್ಲದೆ ನಾನು ಸ್ಪಷ್ಟವಾಗಿ ನೋಡಬಲ್ಲೆ. ನಾನು ವಿಶ್ರಾಂತಿ ಮತ್ತು ತೃಪ್ತನಾಗಿದ್ದಾಗ ನಾನು ಹೆಚ್ಚು ಸ್ಪಷ್ಟವಾಗಿ ನೋಡುತ್ತೇನೆ. ನಾನು ವಿಶ್ರಾಂತಿ ಮತ್ತು ತೃಪ್ತನಾಗಿದ್ದಾಗ ನಾನು ಹೆಚ್ಚು ಸ್ಪಷ್ಟವಾಗಿ ನೋಡುತ್ತೇನೆ. ನಾನು ಆರಾಮವಾಗಿದ್ದಾಗ, ಕೇಂದ್ರೀ ಕೇಂದ್ರಿತವಾಗಿದ್ದಾಗ ನಾನು ಹೆಚ್ಚು ಸ್ಪಷ್ಟವಾಗಿ ನೋಡುತ್ತೇನೆ. ನಾನು ಆರಾಮವಾಗಿದ್ದಾಗ, ಕೇಂದ್ರಿತವಾಗಿದ್ದಾಗ ನಾನು ಹೆಚ್ಚು ಸ್ಪಷ್ಟವಾಗಿ ನೋಡುತ್ತೇನೆ. ನನ್ನ ದೃಷ್ಟಿ ಶುದ್ಧವಾಗುತ್ತಲೇ ಇದೆ. ನನ್ನ ದೃಷ್ಟಿ ಶುದ್ಧವಾಗುತ್ತಲೇ ಇದೆ. ನನ್ನ ಕಣ್ಣುಗಳು ಸುಧಾರಿಸುತ್ತಿವೆ, ವಾಸಿಯಾಗುತ್ತಿವೆ, ಪುನರ್ಯೌವನಗೊಳಿಸುತ್ತಿವೆ. ನನ್ನ ಕಣ್ಣುಗಳು ಸುಧಾರಿಸುತ್ತಿವೆ, ವಾಸಿಯಾಗುತ್ತಿವೆ, ಪುನರ್ಯೌವನಗೊಳಿಸುತ್ತಿವೆ. ನಾನು ಪ್ರತಿದಿನ ಹೆಚ್ಚು ಸ್ಪಷ್ಟವಾಗಿ ನೋಡುತ್ತಿದ್ದೇನೆ ಎಂದು ನಾನು ಗಮನಿಸುತ್ತೇನೆ. ನಾನು ಪ್ರತಿದಿನ ಹೆಚ್ಚು ಸ್ಪಷ್ಟವಾಗಿ ನೋಡುತ್ತಿದ್ದೇನೆ ಎಂದು ನಾನು ಗಮನಿಸುತ್ತೇನೆ. ದೃಷ್ಟಿಗೆ ಅಡ್ಡಿಯಾಗುವ ಎಲ್ಲ ಅಡೆತಡೆಗಳು ಮಾಯವಾಗುತ್ತವೆ ಮತ್ತು ಮಸುಕಾಗುತ್ತವೆ. ದೃಷ್ಟಿಗೆ ಅಡ್ಡಿಯಾಗುವ ಎಲ್ಲ ಅಡೆತಡೆಗಳು ಮಾಯವಾಗುತ್ತವೆ ಮತ್ತು ಮಸುಕಾಗುತ್ತವೆ. ನನ್ನ ಕಣ್ಣುಗಳು ಸಂಪೂರ್ಣವಾಗಿ ಆರೋಗ್ಯಕರವಾಗಿವೆ.
ನನ್ನ ಕಣ್ಣುಗಳು ಸಂಪೂರ್ಣವಾಗಿ ಆರೋಗ್ಯವಾಗಿವೆ. ನನ್ನ ದೃಷ್ಟಿ ಈಗ ಸ್ಪಷ್ಟವಾಗುತ್ತಿದೆ. ನನ್ನ ದೃಷ್ಟಿ ಈಗ ಸ್ಪಷ್ಟವಾಗುತ್ತಿದೆ. ನನ್ನ ದೃಷ್ಟಿ ವ್ಯವಸ್ಥೆಯು ಸಂಪೂರ್ಣವಾಗಿ ಆರೋಗ್ಯಕರವಾಗಿದೆ, ಆರೋಗ್ಯಕರವಾಗಿದೆ. ನನ್ನ ದೃಷ್ಟಿ ವ್ಯವಸ್ಥೆಯು ಸಂಪೂರ್ಣವಾಗಿ ಆರೋಗ್ಯಕರವಾಗಿದೆ, ಆರೋಗ್ಯಕರವಾಗಿದೆ. ನನ್ನ ದೃಷ್ಟಿ ಎಲ್ಲ ರೀತಿಯಲ್ಲೂ ಸುಧಾರಿಸುವುದು ತಪ್ಪಲ್ಲ. ನನ್ನ ದೃಷ್ಟಿ ಎಲ್ಲ ರೀತಿಯಲ್ಲೂ ಸುಧಾರಿಸುವುದು ತಪ್ಪಲ್ಲ. ಪರಿಪೂರ್ಣ ದೃಷ್ಟಿಗೆ ಅಡಚಣೆಯಾಗಬಹುದಾದ ಎಲ್ಲ ಭಾವನೆಗಳನ್ನು ನಾನು ಬಿಡುಗಡೆ ಮಾಡುತ್ತೇನೆ. ಪರಿಪೂರ್ಣ ದೃಷ್ಟಿಗೆ ಅಡಚಣೆಯಾಗುವುದ ಯಾಗಬಹುದಾದ ಎಲ್ಲ ಭಾವನೆಗಳನ್ನು ನಾನು ಬಿಡುಗಡೆ ಮಾಡುತ್ತೇನೆ. ನನ್ನ ಕಣ್ಣುಗಳು ಸಾರ್ವತ್ರಿಕ ಪರಿಪೂರ್ಣತೆಗೆ ಮರುಳ ಮರಳುತ್ತವೆ. ನನ್ನ ಕಣ್ಣುಗಳು ಸಾರ್ವತ್ರಿಕ ಪರಿಪೂರ್ಣತೆಗೆ ಮರಳುತ್ತವೆ. ನಾನು ಸಾರ್ವತ್ರಿಕ ಮೂಲಶಕ್ತಿಯ ಸ್ಪಷ್ಟ ದೃಷ್ಟಿಯನ್ನು ಹೊಂದಿದ್ದೇನೆ. ನಾನು ಸಾರ್ವತ್ರಿಕ ಮೂಲಶಕ್ತಿಯ ಸ್ಪಷ್ಟ ದೃಷ್ಟಿಯನ್ನು ಹೊಂದಿದ್ದೇನೆ. ನನ್ನ ದೃಷ್ಟಿ ವ್ಯವಸ್ಥೆಯು ಇದೀಗ ವಾಸಿಯಾಗುತ್ತಿದೆ ಎಂದು ನಾನು ಭಾವಿಸುತ್ತೇನೆ. ನನ್ನ ದೃಷ್ಟಿ ವ್ಯವಸ್ಥೆಯು ಇದೀಗ ವಾಸಿಯಾಗುತ್ತಿದೆ ಎಂದು ನಾನು ಭಾವಿಸುತ್ತೇನೆ. ನಾನು ಪ್ರೀತಿ ಮತ್ತು ಬೆಳಕಿನ ಶುದ್ಧೀಕರಣ ಮತ್ತು ಚಿಕಿತ್ಸೆಯೊಂದಿಗೆ ನನ್ನ ಕಣ್ಣುಗಳನ್ನು ಸುತ್ತುವರೆದಿದ್ದೇನೆ. ನಾನು ಪ್ರೀತಿ ಮತ್ತು ಬೆಳಕಿನ ಶುದ್ಧೀಕರಣ ಮತ್ತು ಚಿಕಿತ್ಸೆಯೊಂದಿಗೆ ನನ್ನ ಕಣ್ಣುಗಳನ್ನು ಸುತ್ತುವರೆದಿದ್ದೇನೆ. ನಾನು ಇದೀಗ ನನ್ನ ಪರಿಪೂರ್ಣ ದೃಷ್ಟಿಗೆ ಅಡ್ಡಿಯುಂಟು ಮಾಡುವ ಯಾವುದೇ ಅಡೆತಡೆಗಳನ್ನು ತೆಗೆದುಹಾಕುತ್ತೇನೆ ಮತ್ತು ನನ್ನ ಕಣ್ಣುಗಳನ್ನು ಗುಣಪಡಿಸುವ ಬೆಳಕಿನಿಂದ ತುಂಬಿಸುತ್ತೇನೆ. ನಾನು ಇದೀಗ ನನ್ನ ಪರಿಪೂರ್ಣ ದೃಷ್ಟಿಗೆ ಅಡ್ಡಿಯುಂಟು ಮಾಡುವ ಯಾವುದೇ ಅಡೆತಡೆಗಳನ್ನು ತೆಗೆದುಹಾಕುತ್ತೇನೆ ಮತ್ತು ನನ್ನ ಕಣ್ಣುಗಳನ್ನು ಗುಣಪಡಿಸುವ ಬೆಳಕಿನಿಂದ ತುಂಬಿಸುತ್ತೇನೆ. ಇಂದು ನನ್ನ ಕಣ್ಣುಗಳು ಸ್ಪಷ್ಟವಾಗಿವೆ. ಇಂದು ನನ್ನ ಕಣ್ಣುಗಳು ಸ್ಪಷ್ಟವಾಗಿವೆ. ಸ್ಫಟಿಕ ಸ್ಪಷ್ಟ ನೀರಿನ ಕೊಳ ಕೊಳಗಳಂತೆ ನನ್ನ ದೃಷ್ಟಿ ಸ್ಪಷ್ಟವಾಗುತ್ತದೆ. ಸ್ಫಟಿಕ ಸ್ಪಷ್ಟ ನೀರಿನ ಕೊಳಗಳಂತೆ ನನ್ನ ದೃಷ್ಟಿ ಸ್ಪಷ್ಟವಾಗುತ್ತದೆ. ನನ್ನ ಕಣ್ಣುಗಳು ಯಾವುದೇ ಅಡೆತಡೆಯ ಅವಶೇಷಗಳು ಅಥವಾ ಹಾನಿಗೊಳಗಾದ ಜೀವಕೋಶಗಳಿಂದ ಮುಕ್ತವಾಗಿವೆ ಮತ್ತು ಪ್ರತಿ ರೀತಿಯಲ್ಲಿ ನನ್ನ ಕಣ್ಣುಗಳು ಸ್ಪಷ್ಟವಾಗುತ್ತಿವೆ.
ನನ್ನ ಕಣ್ಣುಗಳು ಯಾವುದೇ ಅಡೆತಡೆಯ ಅವಶೇಷಗಳು ಅಥವಾ ಹಾನಿಗೊಳಗಾದ ಜೀವಕೋಶಗಳಿಂದ ಮುಕ್ತವಾಗಿವೆ ಮತ್ತು ಪ್ರತಿ ರೀತಿಯಲ್ಲಿ ನನ್ನ ಕಣ್ಣುಗಳು ಸ್ಪಷ್ಟವಾಗುತ್ತಿವೆ. ಇಂದು ನಾನು ನನ್ನ ಕಣ್ಣುಗಳಿಗೆ ಕೃತಜ್ಞತೆಯನ್ನು ತೋರಿಸುತ್ತೇನೆ. ಇಂದು ನಾನು ನನ್ನ ಕಣ್ಣುಗಳಿಗೆ ಕೃತಜ್ಞತೆಯನ್ನು ತೋರಿಸುತ್ತೇನೆ. ನನ್ನ ಎರಡು ಕಣ್ಣುಗಳು ಹಿಂದೆಂದಿಗಿಂತಲೂ ಆರೋಗ್ಯಕರ, ಬಲವಾದ, ತೀಕ್ಷ್ಣವಾದ ಮತ್ತು ಸ್ಪಷ್ಟವಾದವು ಎಂದು ನಾನು ದೃಶ್ಯೀಕರಿಸಿದ್ದೇನೆ. ನನ್ನ ಎರಡು ಕಣ್ಣುಗಳು ಹಿಂದೆಂದಿಗಿಂತಲೂ ಆರೋಗ್ಯಕರ, ಬಲವಾದ, ಸ್ಪಷ್ಟ ತೀಕ್ಷ್ಣವಾದ ಮತ್ತು ಸ್ಪಷ್ಟವಾದವು ಎಂದು ನಾನು ದೃಶ್ಯೀಕರಿಸಿದ್ದೇನೆ. ನಾನು ನನ್ನ ಕಣ್ಣುಗಳನ್ನು ವಿಶ್ರಾಂತಿ ಮಾಡಿದಾಗ ನನ್ನ ಮನಸ್ಸು ವಿಶ್ರಾಂತಿ ಪಡೆಯುತ್ತದೆ ಮತ್ತು ನಾನು ಉತ್ತಮವಾಗಿದ್ದೇನೆ. ನಾನು ನನ್ನ ಕಣ್ಣುಗಳನ್ನು ವಿಶ್ರಾಂತಿ ಮಾಡಿದಾಗ ನನ್ನ ಮನಸ್ಸು ವಿಶ್ರಾಂತಿ ಪಡೆಯುತ್ತದೆ ಮತ್ತು ನಾನು ಉತ್ತಮವಾಗಿದ್ದೇನೆ. ನನ್ನ ಕಣ್ಣುಗಳು ಎಲ್ಲ ಭಾಗಗಳು ಮತ್ತು ದೃಶ್ಯ ವ್ಯವಸ್ಥೆಯ ಎಲ್ಲ ಪ್ರದೇಶಗಳು ಇದೀಗ ಸೂಕ್ತ ಸ್ಥಿತಿಗೆ ಮರಳುತ್ತಿವೆ. ನನ್ನ ಕಣ್ಣುಗಳ ಎಲ್ಲ ಭಾಗಗಳು ಮತ್ತು ದೃಶ್ಯ ವ್ಯವಸ್ಥೆಯ ಎಲ್ಲ ಪ್ರದೇಶಗಳು ಇದೀಗ ಸೂಕ್ಷ್ಮ ಸ್ಥಿತಿಗೆ ಮರಳುತ್ತಿದೆ. ಎಲ್ಲ ಮಂಜು ಮತ್ತು ಮೋಡವನ್ನು ತೆರವುಗೊಳಿಸುತ್ತದೆ ಮತ್ತು ಶುದ್ಧವಾದ ಅಡೆತಡೆಯಿಲ್ಲದೆ ಸ್ಪಷ್ಟ ದೃಷ್ಟಿ ಉಳಿದಿದೆ. ಎಲ್ಲ ಮಂಜು ಮತ್ತು ಮೋಡವನ್ನು ತೆರವುಗೊಳಿಸುತ್ತದೆ ಮತ್ತು ಶುದ್ಧವಾದ ಅಡೆತಡೆಯಿಲ್ಲದೆ ದೃಷ್ಟಿ ಉಳಿದಿದೆ. ನಾನು ಈಗ ಪ್ರತಿದಿನವೂ ನನ್ನ ಕಣ್ಣುಗಳು ವಾಸಿಯಾಗುತ್ತಿದೆ ಮತ್ತು ಪುನರ್ಯೌವನಗೊಳಿಸುತ್ತಿದೆ ಎಂದು ಭಾವಿಸುತ್ತೇನೆ. ನಾನು ಈಗ ಪ್ರತಿದಿನವೂ ನನ್ನ ಕಣ್ಣುಗಳು ವಾಸಿಯಾಗುತ್ತಿದೆ ಮತ್ತು ಪುನರ್ಯೌವನಗೊಳಿಸುತ್ತಿದೆ ಎಂದು ಭಾವಿಸುತ್ತೇನೆ. ಈಗ ನಾನು ಕಂಪ್ಯೂಟರ್ನಿಂದ ವಿರಾಮಗಳನ್ನು ತೆಗೆದುಕೊಳ್ಳಲು ಜಾಗರೂಕನಾಗಿದ್ದೇನೆ, ಆದ್ದರಿಂದ ನನ್ನ ಕಣ್ಣುಗಳು ಚೇತರಿಸಿಕೊಳ್ಳಬಹುದು. ಈಗ ನಾನು ಕಂಪ್ಯೂಟರ್ನಿಂದ ವಿರಾಮಗಳನ್ನು ತೆಗೆದುಕೊಳ್ಳಲು ಜಾಗರೂಕನಾಗಿದ್ದೇನೆ, ಆದ್ದರಿಂದ ನನ್ನ ಕಣ್ಣುಗಳು ಚೇತರಿಸಿಕೊಳ್ಳಬಹುದು.
ನನ್ನ ದೃಷ್ಟಿ ವ್ಯವಸ್ಥೆಯನ್ನು ಒರೆಸುವ ಶುಚಿಗೊಳಿಸುವ ಬಟ್ಟೆಯು ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುವುದನ್ನು ನಾನು ಊಹಿಸುತ್ತೇನೆ. ನನ್ನ ದೃಷ್ಟಿ ವ್ಯವಸ್ಥೆಯನ್ನು ಒರೆಸುವ ಶುಚಿಗೊಳಿಸುವ ಬಟ್ಟೆಯು ಎಲ್ಲ ಅಡೆತಡೆಗಳನ್ನು ತೆಗೆದುಹಾಕುವುದನ್ನು ನಾನು ಊಹಿಸುತ್ತೇನೆ. ನನ್ನ ದೃಷ್ಟಿ ವ್ಯವಸ್ಥೆಗೆ ರಕ್ತದ ಹರಿವು ಸಾಮಾನ್ಯ ಮತ್ತು ಪರಿಪೂರ್ಣವಾಗಿದೆ. ನನ್ನ ದೃಷ್ಟಿ ವ್ಯವಸ್ಥೆಗೆ ರಕ್ತದ ಹರಿವು ಸಾಮಾನ್ಯ ಮತ್ತು ಪರಿಪೂರ್ಣವಾಗಿದೆ. ಮಿನುಗುವ ಗುಣಪಡಿಸುವ ಸಾರ್ವತ್ರಿಕ ಶಕ್ತಿಯು ನನ್ನ ಸಂಪೂರ್ಣ ದೇಹವನ್ನು ಶುದ್ಧೀಕರಿಸುವ ಗುಣಪಡಿಸುವಿಕೆಯನ್ನು ಮತ್ತು ನನ್ನ ಕಣ್ಣುಗಳನ್ನು ಪುನರ್ಯೌವನಗೊಳಿಸುತ್ತದೆ. ಮಿನುಗುವ ಗುಣಪಡಿಸುವ ಸಾರ್ವತ್ರಿಕ ಶಕ್ತಿಯು ನನ್ನ ಸಂಪೂರ್ಣ ದೇಹವನ್ನು ಶುದ್ಧೀಕರಿಸುವ ಗುಣಪಡಿಸುವಿಕೆಯನ್ನು ಮತ್ತು ನನ್ನ ಕಣ್ಣುಗಳನ್ನು ಪುನರ್ಯೌವನಗೊಳಿಸುತ್ತದೆ. ನನ್ನ ಕಣ್ಣುಗಳು ಸ್ಪಷ್ಟ, ಹೊಳೆಯುವ ಮತ್ತು ಸಂತೋಷದಿಂದ ಕೂಡಿವೆ. ನನ್ನ ಕಣ್ಣುಗಳು ಸ್ಪಷ್ಟ, ಹೊಳೆಯುವ ಮತ್ತು ಸಂತೋಷದಿಂದ ಕೂಡಿವೆ. ನಾನು ನನ್ನ ಕಣ್ಣುಗಳ ಮೂಲಕ ಪ್ರೀತಿಯನ್ನು ಕಳುಹಿಸುತ್ತೇನೆ ಮತ್ತು ನಾನು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುವ ಕಣ್ಣುಗಳೊಂದಿಗೆ ಬಹುಮಾನ ಪಡೆದಿದ್ದೇನೆ. ನಾನು ನನ್ನ ಕಣ್ಣುಗಳ ಮೂಲಕ ಪ್ರೀತಿಯನ್ನು ಕಳುಹಿಸುತ್ತೇನೆ ಮತ್ತು ನಾನು ಸಂಪೂರ್ಣವಾಗಿ ಕಾರ್ಯನಿರ್ವಹಿಸುವ ಕಣ್ಣುಗಳೊಂದಿಗೆ ಬಹುಮಾನ ಪಡೆದಿದ್ದೇನೆ. ದೂರದಲ್ಲಿರುವ ವಸ್ತುಗಳು ಹಿಂದೆಂದಿಗಿಂತಲೂ ಸ್ಪಷ್ಟವಾಗುತ್ತವೆ. ದೂರದಲ್ಲಿರುವ ವಸ್ತುಗಳು ಹಿಂದೆಂದಿಗಿಂತಲೂ ಸ್ಪಷ್ಟವಾಗುತ್ತವೆ. ನನ್ನ ದೇಹವನ್ನು ಗುಣಪಡಿಸುವ ನನ್ನ ಸ್ವಂತ ಮನಸ್ಸಿನ ಶಕ್ತಿಯನ್ನು ನಾನು ನಂಬುತ್ತೇನೆ. ನನ್ನ ದೇಹವನ್ನು ಗುಣಪಡಿಸುವ ನನ್ನ ಸ್ವಂತ ಮನಸ್ಸಿನ ಶಕ್ತಿಯನ್ನು ನಾನು ನಂಬುತ್ತೇನೆ. ನನ್ನ ಕಣ್ಣುಗಳು ಮತ್ತು ದೃಷ್ಟಿ ವ್ಯವಸ್ಥೆಯ ಪ್ರತಿಯೊಂದು ನರ ಮತ್ತು ನಾರು ಈಗ ಸ್ವಯಂ ಪರಿಹಾರದ ಸ್ಥಿತಿಯಲ್ಲಿದೆ. ನನ್ನ ಕಣ್ಣುಗಳು ಮತ್ತು ದೃಷ್ಟಿ ವ್ಯವಸ್ಥೆಯ ಪ್ರತಿಯೊಂದು ನರ ಮತ್ತು ನಾರು ಈಗ ಸ್ವಯಂ ಪರಿಹಾರದ ಸ್ಥಿತಿಯಲ್ಲಿದೆ. ನಾನು ಅದ್ಭುತ ಸ್ಪಷ್ಟತೆ, ಹೊಳೆಯುವ ವಿವರ ಮತ್ತು ಬಣ್ಣದೊಂದಿಗೆ ಸಂಪೂರ್ಣವಾಗಿ ಪರಿಪೂರ್ಣ ದೃಷ್ಟಿಯನ್ನು ಹೊಂದಿದ್ದೇನೆ.
ನಾನು ಅದ್ಭುತ ಸ್ಪಷ್ಟತೆ, ಹೊಳಪು, ವಿವರ ಮತ್ತು ಬಣ್ಣದೊಂದಿಗೆ ಸಂಪೂರ್ಣವಾಗಿ ಪರಿಪೂರ್ಣ ದೃಷ್ಟಿಯನ್ನು ಹೊಂದಿದ್ದೇನೆ. ನಾನು ನಕಾರಾತ್ಮಕ ಆಲೋಚನೆಗಳನ್ನು ಆಲೋಚಿಸಿದಾಗ ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಅನುಭವಿಸಿದಾಗ ನಾನು ನನ್ನ ಗಮನವನ್ನು ಸುಧಾರಿಸುವ ಕಣ್ಣುಗಳತ್ತ ತಿರುಗು ತಿರುಗಿಸುತ್ತೇನೆ. ನಾನು ನಕಾರಾತ್ಮಕ ಆಲೋಚನೆಗಳನ್ನು ಆಲೋಚಿಸಿದಾಗ ಮತ್ತು ಸಕಾರಾತ್ಮಕ ಭಾವನೆಗಳನ್ನು ಅನುಭವಿಸಿದಾಗ ನಾನು ನನ್ನ ಗಮನವನ್ನು ಸುಧಾರಿಸುವ ಕಣ್ಣುಗಳತ್ತ ತಿರುಗಿಸುತ್ತೇನೆ. ಆಲೋಚನೆಗಳು ವಾಸ್ತವದ ಮೇಲೆ ಹೇಗೆ ಪ್ರಭಾ ಪ್ರಭಾವ ಬೀರುತ್ತವೆ ಎಂದು ನನಗೆ ತಿಳಿದಿದೆ ಮತ್ತು ನೋಡುವಂತಹ ಮೂಲಭೂತ ದೇಹದ ಕಾರ್ಯಗಳಿಂದಲೂ ಅದು ನಿಜವಾಗಿದೆ. ಆಲೋಚನೆಗಳು ವಾಸ್ತವದ ಮೇಲೆ ಹೇಗೆ ಪ್ರಭಾವ ಬೀರುತ್ತವೆ ಎಂದು ನನಗೆ ತಿಳಿದಿದೆ ಮತ್ತು ನೋಡುವಂತಹ ಮೂಲಭೂತ ದೇಹದ ಕಾರ್ಯಗಳಿಂದಲೂ ಅದು ನಿಜವಾಗಿದೆ. ಬ್ರಹ್ಮಾಂಡದಿಂದ ಗುಣಪಡಿಸುವ ಶಕ್ತಿಯು ಅಕ್ಷಯ ನೀರಿನ ಕಾರಂಜಿಯಂತೆ ನನ್ನ ಮೂಲಕ ಹರಿಯುತ್ತದೆ ಮತ್ತು ನಾನು ಅದನ್ನು ಈಗ ನನ್ನ ಕಣ್ಣುಗಳು ಮತ್ತು ದೃಶ್ಯ ವ್ಯವಸ್ಥೆಗೆ ಮಾರ್ಗದರ್ಶನ ಮಾಡುತ್ತೇನೆ. ಬ್ರಹ್ಮಾಂಡದಿಂದ ಗುಣಪಡಿಸುವ ಶಕ್ತಿಯು ಅಕ್ಷಯ ನೀರಿನ ಕಾರಂಜಿಯಂತೆ ನನ್ನ ಮೂಲಕ ಹರಿಯುತ್ತದೆ ಮತ್ತು ನಾನು ಅದನ್ನು ಈಗ ನನ್ನ ಕಣ್ಣುಗಳು ಮತ್ತು ದೃಶ್ಯ ವ್ಯವಸ್ಥೆಗೆ ಮಾರ್ಗದರ್ಶನ ಮಾಡುತ್ತೇನೆ. ಹೊಳೆಯುವ ಬಿಳಿಯ ಸಾರ್ವತ್ರಿಕ ಶಕ್ತಿಯು ನನ್ನ ದೃಷ್ಟಿಯನ್ನು ಶುದ್ಧೀಕರಿಸುತ್ತದೆ ಮತ್ತು ಮರುಸ್ಥಾಪಿಸಿದಂತೆ ನಾನು ಒಳ್ಳೆಯದನ್ನು ಅನುಭವಿಸುತ್ತೇನೆ. ಹೊಳೆಯುವ ಬಿಳಿ ಸಾರ್ವತ್ರಿಕ ಶಕ್ತಿಯು ನನ್ನ ದೃಷ್ಟಿಯನ್ನು ಶುದ್ಧೀಕರಿಸುತ್ತದೆ ಮತ್ತು ಮರುಸ್ಥಾಪಿಸಿದಂತೆ ನಾನು ಒಳ್ಳೆಯದನ್ನು ಅನುಭವಿಸುತ್ತೇನೆ. ನಾನು ನನ್ನ ಕಣ್ಣುಗಳ ಬಗ್ಗೆ ಕಾಳಜಿ ವಹಿಸುತ್ತೇನೆ ಮತ್ತು ಕಂಪ್ಯೂಟರ್ ಮತ್ತು ಮೊಬೈಲ್ ಫೋನ್ ಪರದೆಗಳಿಂದ ವಿರಾಮ ತೆಗೆದುಕೊಳ್ಳುತ್ತೇನೆ. ನಾನು ನನ್ನ ಕಣ್ಣುಗಳ ಬಗ್ಗೆ ಕಾಳಜಿ ವಹಿಸುತ್ತೇನೆ ಮತ್ತು ಕಂಪ್ಯೂಟರ್ ಮತ್ತು ಮೊಬೈಲ್ ಫೋನ್ ಪರದೆಗಳಿಂದ.